ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಲೈಫಲ್ಲಿ ಈಗ ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ? ಆ ಪ್ರಾಬ್ಲಮ್ಸಲ್ಲಿ ಕೆಲವು ತುಂಬಾ ನಿಮ್ಮನ್ನು ಕಾಡ್ತಾ ಇರೋ ಪ್ರಾಬ್ಲಮ್ಸ್ ಅಂದರೆ, ಇತ್ತೀಚೆಗೆ ನಾನು ನೋಡಿದಂಥದ್ದು ತುಂಬ ಭಯ, ಎಲ್ಲದಕ್ಕೂ ಭಯ, ಮನಸ್ಸನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಬದಲಾಯಿಸ್ಕೊಳಕ್ಕಾಗ್ತಾ ಇಲ್ಲ. ಇದೆಲ್ಲ ಯಾಕಾಗುತ್ತೆ? ಯಾಕೆಂದರೆ ಇಲ್ಲಿ ಪ್ರೋಗ್ರಾಮ್ ಆಗಿ ಕೂತಿದೆ. ಆ ಭಯ ಅನ್ನೋದು ಎಲ್ಲಿಂದ ಬಂದಿರುತ್ತೋ ಗೊತ್ತಿಲ್ಲ. ಅದು ಈ ಜನ್ಮದ್ದೇ ಇದ್ದಿರಬಹುದು, ಚಿಕ್ಕ ವಯಸ್ಸಿಂದ ಏನೋ ನೋಡಿ ಏನೋ ಕೇಳಿಸ್ಕೊಂಡು ಅದರಿಂದ ಬಂದಿರಬಹುದು, ಅಥವಾ ಹಿಂದಿನ ಜನ್ಮದಿಂದ ತಂದಿರ್ಬೋದು. ಈ ಇನ್ನರ್ ಚೈಲ್ಡ್ ಎಲ್ಲಿಂದ ಬಂದಿದೆಯೋ ನಮಗೆ ಗೊತ್ತಿಲ್ಲ, ಆದರೆ ಬಂದಿದೆ. ಅದನ್ನು ಬದಲಾಯಿಸ್ಕೋಬೇಕು. ಹೇಗೆ ಅಂದರೆ ಒಂದು ಪದ್ಧತಿ ಇದೆ. ಅಷ್ಟೇ ಅಲ್ಲದೆ ನಿಮಗೇನಾದರೂ ಇಷ್ಟ ಇಲ್ಲ ಅಂದರೆ ಅದನ್ನು ಇಷ್ಟವಾಗಿ ಮಾಡಿಕೊಳ್ಳುವಂಥದ್ದು ಕೂಡ ಒಂದು ಪದ್ಧತಿ ಇದೆ. ಅದು ತಿನ್ನೋದಾಗಿರ್ಬಹುದು, ಅಥವಾ ಬೇರೆ ಏನಾದರೂ ಇವಾಗ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು, ಆದರೆ ಆಗ್ತಾನೇ ಇಲ್ಲ, ತುಂಬ ಸೋಮಾರ್ತನ. ಸೊ ಆ ಕೆಲಸಗಳನ್ನು ಇಷ್ಟಪಟ್ಟು ಮಾಡೋ ಥರ ಮಾಡ್ಬೋದು. ಇನ್ನು ಅಡಿಕ್ಷನ್ಸು, ನಿಮ್ಗೇನಾದರೂ ಈ ಜಂಕ್ ಫುಡ್ಡು ಅಂಥದ್ದೆಲ್ಲ, ಆಲ್ಕೋಹಾಲ್, ಸ್ಮೋಕಿಂಗ್ ಇಂಥದ್ದೆಲ್ಲ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀರ, ಅದನ್ನು ಬಿಡಿಸ್ಕೋಬೇಕು, ಅದರಿಂದ ಆಗ್ತಾ ಇಲ್ಲ, ಅದನ್ನು ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ನಿಮ್ಮ ಯಾರ್ಯಾರು ನಿಮ್ಮ ಜೊತೆ ಮಾತಾಡ್ತಿರ್ತಾರೋ ಅವ್ರ ಕಣ್ಣನ್ನು ನೋಡಿ ಅವ್ರು ನಿಜ ಹೇಳ್ತಿದ್ದಾರಾ ಸುಳ್ಳು ಹೇಳ್ತಿದ್ದಾರಾ ಅಂತ ಈಸಿಯಾಗಿ ಕಂಡುಹಿಡಿಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ನಿಮ್ಮ ಪಾಸ್ವರ್ಡ್ ಮರ್ತೋಗಿದ್ದೀರಾ, ಅಥವಾ ಯಾವುದಾದ್ರೂ ವಸ್ತು ಎಲ್ಲಾದರೂ ಇಟ್ಟು ಮರ್ತೋಗಿದ್ದೀರಾ, ಅಥವಾ ಏನಾದರೂ ಓದಿರೋದನ್ನ ಮರ್ತೋಗಿದ್ದೀರಾ, ಈಗ ತಾನೇ ಓದಿದ್ನಲ್ಲಪ್ಪ ಮರ್ತೋಯ್ತು ಅಂತ ಅನ್ಸುತ್ತಾ? ಅದಕ್ಕೂ ಆನ್ಸರ್ ಇದೆ. ಸೊ ಈ ರೀತಿ ಈ ಇಷ್ಟೊತ್ತು ನಾನು ಹೇಳಿರೋ ಇದೆಲ್ಲ ಯಾಕಾಗ್ತಾ ಇದೆ? ಇಲ್ಲಿ ಆಗಿರೋ ರಾಂಗ್ ಪ್ರೋಗ್ರಾಮಿಂಗಿಂದ. ಸೊ ಅದನ್ನು ನಾವು ಬದಲಾಯಿಸ್ಬಿಟ್ರೆ ರೈಟ್ ಪ್ರೋಗ್ರಾಮಿಂಗ್ಗೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ? ಹೇಗೆ ಅಂತ ಉದಾಹರಣೆ ಇವಾಗ ಒಂದು ನಾನು ಸಣ್ಣದಾಗಿ ಮಾಡಿಸ್ತೀನಿ ನೋಡಿ. ಇವಾಗ ನಿಮಗೆಲ್ಲ ನಿಮ್ಮ ದೇಹದಲ್ಲಿ ಎಲ್ಲೋ ಒಂದು ಕಡೆ ನೋವಿದ್ದೇ ಇರುತ್ತಲ್ವಾ? ಈಗ ನೋವು ಇಲ್ಲದೆ ಇರೋರೇ ಇಲ್ಲ ಅಂತ ಅನ್ಬೋದು, ಪ್ರತಿಯೊಬ್ಬರಿಗೂ ನೋವು ಅನ್ನೋದಿದೆ. ಸೊ ಈಗ ನಿಮ್ಮ ದೇಹದಲ್ಲಿ ಎಲ್ಲಿ ನೋವಿದೆ ಅದನ್ನು ಹೋಗೋ ಥರ ಮಾಡೋಣವಾ? ಓಕೆ, ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನಾನೇನು ಹೇಳ್ತೀನೋ ಅದನ್ನು ಹಾಗೇ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಿ. ಓಕೆ, ಕಣ್ಣು ಮುಚ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ. ನಿಮ್ಮ ದೇಹದಲ್ಲಿ ಎಲ್ಲಿ ಪೇಯ್ನ್ ಇದೆ ಒಂದು ಸಲ ಆ ಪೇಯ್ನ್ ಕಡೆ ನಿಮ್ಮ ಗಮನ ಇರಲಿ.
ಓಕೆ, ನೋಡ್ಕೊಂಡ್ರಲ್ಲ ನಿಮ್ಮ ಪೇನ್ ಎಲ್ಲಿದೆ ಅಂತ. ಈಗ ನಿಮ್ಮ ನೋವಿಗೆ ಒಂದು ಶೇಪ್ ಕೊಡಿ. ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು. Round, square, triangle, rectangle, apple shape, mango shape, amoeba shape, ಆ ಥರ ಯಾವುದಾದ್ರೂ ಒಂದು ಶೇಪ್ ಕೊಡಿ, ನಿಮ್ಮಿಷ್ಟ. ನಿಮ್ಮ ನೋವಿಗೆ ಒಂದು ಶೇಪ್ ಕೊಟ್ರಲ್ವಾ? ಈಗ ಆ ನೋವಿಗೆ, ಆ ಶೇಪಿಗೆ ಒಂದು ಕಲರ್ ಕೊಡಿ. ನಿಮ್ಮ ನೋವು ಯಾವ ಕಲರಲ್ಲಿದೆ ಅಂತ ಅನ್ಕೊಂಡ್ರಲ್ವಾ? ಯಾವ ಶೇಪ್ ಇದೆ, ಯಾವ ಕಲರ್ ಇದೆ ಅಂತ ಇವಾಗ ಅನ್ಕೊಂಡಿದ್ದೀರಾ. ಈಗ ನಿಮ್ಮ ನೋವು ರಫ್ ಆಗಿದ್ಯಾ, ಸ್ಮೂತ್ ಆಗಿದ್ಯಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಈಗ ಆ ನಿಮ್ಮ ನೋವು ಮೂವ್ ಆಗ್ತಾ ಇದೆಯಾ, ಅಲ್ಲಾಡ್ತಾ ಇದೆಯಾ, ಒಂದೇ ಕಡೆ ಇದೆಯಾ ನೋಡ್ಕೊಳ್ಳಿ. ಸೊ ಯಾವ ಶೇಪಲ್ಲಿದೆ, ಯಾವ ಕಲರಲ್ಲಿದೆ, ರಫ್ ಇದೆಯಾ, ಸ್ಮೂತ್ ಇದೆಯಾ, ಅಥವಾ ಮೂವ್ ಆಗ್ತಿದ್ಯಾ, ಒಂದೇ ಕಡೆ ಇದೆಯಾ ಅನ್ಕೊಂಡ್ರಲ್ವಾ ಮನಸ್ಸಲ್ಲಿ. ಈಗ ನೀವು ಯಾವ ಶೇಪ್ ಅನ್ಕೊಂಡಿದ್ರೋ ಆ ಶೇಪಿಂದ ನಿಮ್ಮ ನೋವನ್ನ ಬೇರೆ ಶೇಪ್ಗೆ ಬದಲಾಯಿಸಿ. ಯಾವುದಾದ್ರೂ ಮತ್ತೆ ನಿಮ್ಮ ಇಷ್ಟವಾದ ಒಂದು ಶೇಪ್ ಕೊಡಿ. ಕೊಟ್ರಲ್ಲ, ಆವಾಗಲೇ ಯಾವ ಕಲರ್ ಕೊಟ್ಟಿದ್ರೋ ನಿಮ್ಮ ನೋವಿಗೆ ಆ ಕಲರಿಂದ ಬೇರೆ ಬೇರೆ ಕಲರ್ಗೆ ಬದಲಾಯಿಸಿ. ಯಾವ ಕಲರ್ ಆದರೂ ಮಾಡಿದ್ರಲ್ವಾ? ಆವಾಗಲೇ ರಫ್ ಇದೆ ಅಂತ ಅನ್ಕೊಂಡ್ರೆ ಇವಾಗ ಸ್ಮೂತಾಗಿ ಮಾಡ್ಕೊಳ್ಳಿ. ಆವಾಗಲೇ ಸ್ಮೂತ್ ಆಗಿದೆ ಅಂತ ಅನ್ಕೊಂಡ್ರೆ ಈಗ ರಫ್ ಆಗಿದೆ ಅಂತ ಮಾಡ್ಕೊಳ್ಳಿ. ಆಯ್ತಲ್ವಾ? ಈಗ ನಿಮ್ಮ ನೋವು ಮೂವ್ ಆಗ್ತಾ ಇದ್ರೆ ಒಂದೇ ಕಡೆ ಇರೋ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದೇ ಕಡೆ ಇರೋ ಥರ ಇಮ್ಯಾಜಿನ್ ಮಾಡ್ಕೊಂಡಿದ್ರೆ ಇವಾಗ ಮೂವ್ ಆಗ್ತಾ ಇರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆಯ್ತಲ್ಲ? ಈಗ ನಿಮ್ಮ ಆ ನೋವು ಹೊಸ ಶೇಪ್ ಯಾವ ಶೇಪಲ್ಲಿದೆ, ಯಾವ ಕಲರಲ್ಲಿದೆ, ಸ್ಮೂತ್ ಇದೆಯಾ, ರಫ್ ಇದೆಯಾ, ಮೂವ್ ಆಗ್ತಿದೆಯಾ, ಒಂದೇ ಕಡೆ ಇದೆಯಾ, ಎಲ್ಲ ನಿಮ್ಮ ಮೈಂಡಿಗೆ ಬಂತಲ್ವಾ? ಈಗ ಆ ನೋವನ್ನು ಹಾಗೆಯೇ ಕಣ್ಮುಚ್ಕೊಂಡೇ ಇರಿ. ಆ ನೋವನ್ನು ಈಗ ನೀವು ಹಾಗೆ ಕಣ್ಮುಚ್ಕೊಂಡೆ ನೀವು ಕೂತಿರೋ ಜಾಗದಿಂದ ಕಿಟಕಿ ಅಥವಾ ಬಾಗಿಲು ಯಾವ ಕಡೆ ಇದೆಯೋ ಆ ಕಡೆಗೆ ಕಣ್ಮುಚ್ಕೊಂಡು ಹಾಗೆಯೇ ತಿರುಗಿ ತಿರ್ಕೊಂಡು ಆ ನಿಮ್ಮ ನೋವನ್ನು ನಿಮ್ಮ ದೇಹದಿಂದ ಹೊರಗೆ ಹಾಕ್ತಾ ಇದ್ದೀರಾ. ಹೇಗೆ ಹೊರಗೆ ಹಾಕ್ತೀರಾ? ಕ್ಯಾಂಡಲ್ನ ಬ್ಲೋ ಮಾಡ್ತೀರಲ್ಲ ಬರ್ಡೇ ಇದ್ದಾಗ, ಉಫ್ ಅಂತ, ಆ ಥರ ಗಟ್ಟಿಯಾಗಿ ಉಫ್ ಅಂತ ಗಟ್ಟಿಯಾಗಿ ಊದಿ ಕಿಟಕಿ ಕಡೆ ನೋಡಿಕೊಂಡು. ಸೊ ಈಗ ಆ ನಿಮ್ಮ ನೋವು ನಿಮ್ಮ ದೇಹದಿಂದ ಹೊರಗಡೆ ಹೋಗಿ ಬಲೂನ್ ಥರ ಹಾರ್ಕೊಂಡು ಹೋಗಿ ಕಿಟಕಿಯಿಂದ ಹೊರಗೆ ಹೋಗಿದೆ. ಹೊರಗೆ ಹೋಗಿ ಬಲೂನ್ ಥರ ಮೇಲೆ ಹೋಗ್ತಾ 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 ಚಿಕ್ಕದು ಚಿಕ್ಕದು ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಹಾಗೇ ಕಣ್ಮರೆಯಾಗಿದೆ. ಇವಾಗ ನಿಧಾನಕ್ಕೆ ಕಣ್ ತೆಗೀರಿ. ಕಣ್ ತೆಗೆದು ಏನು ಊಟ ಮಾಡಿದ್ರಿ ಒಂದ್ಸಲ ಯೋಚನೆ ಮಾಡಿ. ನೀವು ಹೇಳಿದ್ರು ನನಗೆ ಕೇಳಿಸಲ್ಲ, ಸೊ ಯೋಚನೆ ಮಾಡಿ. ಆಯ್ತಲ್ಲ? ಇವಾಗ ನಿಮ್ಮ ನೋವು ಹೇಗಿದೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಖಂಡಿತ ಕಡಿಮೆ ಆಗಿರತ್ತೆ.
ಕಡಿಮೆ ಆಯ್ತಾ? ಹೇಗೆ ಮ್ಯಾಜಿಕ್? ಸೊ ಏನಿದೆಲ್ಲ ಅವಾಗಲೇ ನಾನು ಹೇಳಿದ್ದಕ್ಕೂ ಇವಾಗ ಮಾಡಿಸಿದ್ದಕ್ಕೂ ಏನು ಕನೆಕ್ಷನ್ ಅಂತೀರಾ? ಇದೇ NLP ಅಂದರೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತ. ನ್ಯೂರೋ ಲಿಂಗ್ವಿಸ್ಟಿಕ್ ಅಂದರೆ ಇಲ್ಲಿ ನಮ್ಮ ನರಗಳು, ಆ ನರಗಳಲ್ಲಿ ಪ್ರೋಗ್ರಾಮ್ ಆಗಿಬಿಟ್ಟಿರುತ್ತೆ. ಇದಿಷ್ಟೇ, ನಾನಿಷ್ಟೇ, ನನಗಿದು ಇಷ್ಟ ಇಲ್ಲ, ನನಗಿದನ್ನು ನೋಡಿದ್ರೆ ಭಯ, ನನಗಿದನ್ನು ನೋಡಿದ್ರೆ ತುಂಬ ಇಷ್ಟ, ಅದನ್ನು ಬಿಡ್ಸೋಕ್ಕೆ ಆಗಲ್ಲ ನನ್ನಿಂದ, ಆ ಥರ ಪ್ರೋಗ್ರಾಮ್ಗಳನ್ನು ಇಲ್ಲಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆ ಪ್ರೋಗ್ರಾಮನ್ನು ತೆಗೆದು ಹೊಸ ಪ್ರೋಗ್ರಾಮ್ ಮಾಡ್ಕೊಳ್ಳೋದು. ಆ್ಯಂಡ್ ಪೇಯ್ನ್ ಎಷ್ಟು ಇವಾಗಲೇ ನೋಡ್ಕೊಂಡ್ರಲ್ವ ನೀವು, ಎಷ್ಟು ಈಸಿಯಾಗಿ ಹೋಯ್ತು ನಿಮ್ಮ ಪೇಯ್ನ್. ಎಷ್ಟೊಂದು ಜನಕ್ಕೆ 15 ವರ್ಷ 16 ವರ್ಷದ ಪೇಯ್ನ್ ಎಲ್ಲ ಇದು ಮಾಡಿದ ತಕ್ಷಣ ಒಂದೇ ಸಮಕ್ಕೆ ಹೋಗಿದೆ. ಸೊ ಈಗ ನಿಮ್ಮಲ್ಲಿ ಯಾರಿಗೆಲ್ಲ ಪೇಯ್ನ್ ಹೋಯ್ತೋ ಕೆಳಗಡೆ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನಕ್ಕೆ ಪೇಯ್ನ್ ಕಡಿಮೆ ಆಯಿತು ಈ ಒಂದು ಸಣ್ಣ ಮ್ಯಾಜಿಕ್ಕಿಂದ ಅಂತ. ಸೊ ನೀವು ಈ ಥರ NLP practitioner ಆಗಬೇಕಾ ಅಂದರೆ ಕೋರ್ಸ್ ಕಲ್ತ್ಕೊಳ್ಳಿ. ಈ NLP course ಬಗ್ಗೆ ಡೀಟೇಲ್ಸನ್ನು WhatsApp ಕೊಡ್ತೀನಿ. WhatsApp ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನಲ್ಲಿದೆ. ಈ NLP course ಕಲ್ತ್ಕೊಂಡ್ರೆ ನಿಮ್ಮ ಜೀವನನ ನೀವು ಬದಲಾಯಿಸ್ಕೊಳ್ಳೋದಲ್ಲದೆ ಬೇರೆಯವರ ಜೀವನನ ಕೂಡ ನೀವು ಬದಲಾಯಿಸಬಹುದು. ಆ್ಯಂಡ್ ನೀವು ಜೀವನದಲ್ಲಿ ಎಲ್ಲೇ ಇರಿ, ಹೇಗೆ ಇರಿ, ಏನೇ ಮಾಡ್ತಾ ಇರಿ, ನಿಮ್ಮನ್ನು ನೀವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ನಿಮಗಿದಿಲ್ಲ ಅದಿಲ್ಲ ಅನ್ನೋ ಆಲೋಚನೆಗಳೇ ಬರದೇ ಇರೋ ಥರ ನಿಮ್ಮನ್ನು ನೀವು ಹೇಗೆ ಅಚ್ಚುಕಟ್ಟಾಗಿ ಇಟ್ಕೋಬೋದು ಪಾಸಿಟಿವ್ ಆಗಿ, ಆ ಥರ ತುಂಬ ಅದ್ಭುತವಾದ ಕೋರ್ಸು ಸ್ನೇಹಿತರೆ ಇದು. ಪ್ರತಿ ಒಬ್ಬರು ಕಲಿಬೇಕಾಗಿರುವಂಥ ಕೋರ್ಸ್ ಇದು, ಎಸ್ಪೆಷಲಿ ಟೀಚರ್ಸ್. ಯಾಕೆಂದರೆ ಅವರು ಇಡೀ ದಿನ ಮಕ್ಕಳ ಜೊತೆ ಇರ್ತಾರೆ. ಆ ಮಕ್ಕಳನ್ನ ಹೇಗೆ ಮೋಲ್ಡ್ ಮಾಡ್ಬೋದು, ಅವ್ರು ಓದೋ ಥರ ಹೇಗೆ ಮಾಡ್ಬೋದು, ಅವರು ಹೇಳಿದ ಮಾತು ಕೇಳೋ ಥರ ಹೇಗೆ ಮಾಡ್ಬೋದು ಅಂತ ನಿಮಗೆ ಸಿಕ್ಕಾಪಟ್ಟೆ ಕ್ಲಾರಿಟಿ ಬಂದ್ಬಿಡುತ್ತೆ. ಆ ಮಕ್ಕಳನ್ನ ಮಂತ್ರಮುಗ್ಧರನ್ನಾಗಿ ಮಾಡಿಬಿಡ್ತೀರ. ಸೊ ಎಲ್ಲರೂ ಚೆನ್ನಾಗಿ ಓದೋಕೆ ಶುರು ಮಾಡಿಬಿಡ್ತಾರೆ, ತುಂಬ ಚೆನ್ನಾಗಿರತ್ತೆ. ಸೊ ಯಾರಿಗೆಲ್ಲ ಈ ಕೋರ್ಸ್ ಕಲಿಯೋಕೆ ಇಷ್ಟ ಆಗುತ್ತೋ WhatsApp ಬನ್ನಿ, ಬಂದು ಎನ್ರೋಲ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಇನ್ನೂ ತುಂಬ ತುಂಬ ಇದೆ. ನಾನಿವಾಗ ಹೇಳಿದ್ದು ಒಂದು 10% ಕೂಡ ಇಲ್ಲ ಈ ವಿಡಿಯೋಲಿ ಹೇಳಿದ್ದು, ಇನ್ನೂ ಅಷ್ಟೆಲ್ಲ ಇದೆ ಈ ವಿಡಿಯೋಲಿ. ಸೊ ಈ NLP course ಕಲ್ತ್ಕೊಂಡ್ಬಿಟ್ರೆ ಅಂತೂ ನಿಮ್ಗೆ ಎಷ್ಟು ಅದ್ಭುತ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ಇನ್ನು ಬೇಕಾದ್ರೆ ಯಾರ್ಯಾರು NLP course ಕಲ್ತಿದ್ದಾರೋ ಅವರ ಫೀಡ್ಬ್ಯಾಕ್ನ ಇವಾಗ ಹಾಕ್ತೀನಿ, ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಓಕೆ, ಸೊ ಇಷ್ಟೊತ್ತು ನನ್ನ ಮಾತುಗಳು ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.